ಚಕ್ರವರ್ತಿ, ಆಕಾಶದಲ್ಲಿ ಹಾರಾಡುವ ರಣಹದ್ದಿನಂತೆ ಮನದಲ್ಲಿ ತುಂಬಿಕೊಂಡಿರುವೆಯಾ? ನೀನು ಮಾಡುತ್ತಿರುವ ಪ್ರತಿಯೊಂದು ಕೆಲಸವು ಒಂದಲ್ಲ ಒಂದು ದಿನ ಈ ಸಮಾಜದ ಕಣ್ಣೆದುರಿಗೆ ಕಾಣುವ ಕನ್ನಡಿಯ ಪ್ರತಿಬಿಂಬದಂತೆ ಆ ನಿನ್ನ ದೇಹವನ್ನು ಹರಿದು ತಿನ್ನುವಂತೆ ಮಾಡಿ ನಿನ್ನ ಶ್ರೀಮಂತಿಕೆಗೆ ಬೆಂಕಿ ಹಚ್ಚಿ ನಿನ್ನನ್ನು ಫುಟ್ಪಾತ್ ಮೇಲೆ ಫುಟ್ಪಾತ್ ಮೇಲೆ ಅಲೆದಾಡುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಮರ್ಡರ್ ಮಹೇಂದ್ರನೇ ಅಲ್ಲ.
ಇದೇನು ಮಹೇಂದ್ರ, ಇಷ್ಟೊಂದು ನಗ್ತಾ ಇದೆಯಾ?
ಮನಸ್ಸಿಗೆ ಸಂತೋಷ ಹೆಚ್ಚಾದರೇನು ಮಾಡುತ್ತಾರೆ ಧನಲಕ್ಷ್ಮಿ?
ಅಷ್ಟೊಂದು ಸಂತೋಷವೇ? ಇಲ್ಲಿ ಮಹೇಂದ್ರ, ಅವತ್ತು ನನ್ನ ಶೀಲಹರಣ ಮಾಡಿ ಹೋದವರು ಮರಳಿ ಭೇಟಿನೇ ಆಗ್ಲಿಲ್ವಲ್ಲ?
ಅದು ನನ್ನ ಜೀವನ ಒಂದು ನಾಟಕದ ಪಾತ್ರವಿದ್ದಂತೆ. ಕವಿ ಯಾವ ಸಂದರ್ಭದಲ್ಲಿ ಯಾವ ಕೆಲಸವಿಟ್ಟಿರ್ತಾನೋ ಅಷ್ಟೇ ಮಾಡುತ್ತಿರುವ ಹೊರತು ಹೆಚ್ಚಿಗೆ ಮಾಡುವುದಿಲ್ಲ.
ಅಂದ್ರೆ ನೀ ನನ್ನ ಶೀಲಗೆಡಿಸಿದ್ದು?
ಅದು ನನ್ನ ಜೀವನದಲ್ಲಿ ಕವಿ ಬರೆದ ನಾಟಕದ ಪಾತ್ರ. ಅದರಲ್ಲಿ ಕವಿ ಬರೆದದ್ದನ್ನು ಮಾಡಿದ್ದೆ ಅಷ್ಟೇ.
ಮಹೇಂದ್ರ, ನಾನ್ ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. I love you Mahendra, I love you.
ಇದೆಲ್ಲ ನನಗೆ ಹಿಡಿಸುವುದಿಲ್ಲ.
ಬಾ ರಾಜ ಬಾ, ಒಂದೇ ಒಂದು ಸಾರಿ ನನ್ನನ್ನ ಮುದ್ದಿಸು. ಯಾವತ್ತು ನೀ ನನ್ನ ಶೀಲ ಹಾಳು ಮಾಡಿದೆವು ಅವತ್ತೇ ನಾನ್ ನಿನಗೆ ಮಾರಿ ಹೋಗಿರುವೆ. ಹ್ಮ್
ಏ ಹೊಲಸು ಎಣ್ಣೆ, ನಿನಗೆ ಹುಚ್ಚು ಹಿಡಿದಂತೆ ಕಾಣ್ತದೆ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ನಾನ್ಯಾರೆಂದು ಚುಡಾಯಿಸುತ್ತಿರುವೆ.
ನೋಡಿ, ನೀವ್ಯಾರು ಅಂತ ಗೊತ್ತಿದ್ದೆ ನಾನ್ ನಿಮ್ಮ ಬೆನ್ನತ್ತಿ ಬಂದಿರುವುದು.
ನನ್ನನ್ನು ಬೆನ್ನತ್ತಿ ಬಂದ ಕಾರಣವೇನು?
ಇದೇನು ರಾಜ,
ಹಲೋ, ರಾವ್ ಬಹದ್ದೂರ್ನ?
ಅಲ್ಲ, ಅವರ ತಂಗಿ.
ಯಾರು? ಹಲೋ, ಯಾರ್ದಮ್ಮ ತಾಯಿಲಿ? ಹಲೋ, ನಾನೇ ರಾವ್ ಬಹದ್ದೂರ್.
ನೀನ್ ಹೇಳಿದಂತೆ ಆ ಮಾಲನ್ನು ಬಾಂಬೆಗೆ ತಲುಪಿಸಿ ಹಣದೊಂದಿಗೆ ರಾತ್ರಿನೇ ಬಂದಿರುವೆ.
ಹಾಗಾದ್ರೆ ಆ ನಾನು ಆಮೇಲೆ ಅಲ್ಲಿಗೆ ಬರುತ್ತೇನೆ.
ಓಕೆ. ರಾವ್ ಬಹದ್ದೂರ್, ರಾಜಕಾರಣಿ ಆಗಬೇಕೆಂಬುವ ಆಸೆಯನ್ನು ಹೊತ್ತುಕೊಂಡು ಕಂಡ ಕಂಡವರ ರುಂಡಮಣ್ಣು ರುಂಡಮುಂಡವನ್ನು ಬೇರ್ಪಡಿಸೆಂದು ಹೇಳುತ್ತಿರುವೆಯಾ? ನೀನೊಬ್ಬ ಎಂ ಎಲ್ ಎ ಆದರೆ ಮುಗಿಯಿತು. ದುಷ್ಟ ಜಂತು ಎಂದು ಗೊತ್ತಿದ್ದರೆ ನಿನಗೆ ಓಟು ಕೊಟ್ಟು ಬಹುಮತದಿಂದ ಆರಿಸಿ ತರುತ್ತದೆ ಈ ನಿನ್ನ ಸಮಾಜ. ಹುತ್ತದಲ್ಲಿ ಕೆಟ್ಟ ಕಾಳಿಂಗ ಸರ್ಪ ಇದೆ ಎಂದು ಗೊತ್ತಿದ್ದರೂ ಹುತ್ತಕ್ಕೆ ಹಾಲನ್ನೆರುತ್ತಾರೆ, ಹುತ್ತಕ್ಕೆ ಹಾಲನ್ನೆರುತ್ತಾರೆ ಎಂದು ನಿನ್ನಲ್ಲಿ ಶ್ರೀಮಂತಿಕೆ ಇದೆ ಎಂದು ಏನು ಬೇಕಾದರೂ ಮಾಡಬಲ್ಲೆ ಎನ್ನುವುದು ತಪ್ಪು ರಾವ್ ಬಹದ್ದೂರ್, ತಪ್ಪು. ಈ ಮಹೇಂದ್ರನನ್ನು ಏನೆಂದು ತಿಳಿದಿರುವೆ ಸ್ವಾಕಿನ ಗೊಳ್ಳೆ? ಈ ಕಾಲಚಕ್ರದ ವಕ್ರಗತಿಯನ್ನು ಕಿತ್ತೊಗೆಯುವಷ್ಟು ಸೂರ ಈ ಮಹೇಂದ್ರ.
Hello my dear Mahendra.
Welcome Dhanalakshmi, welcome. ಯಾಕೆ ಅಷ್ಟೊಂದು ಆತರದಿಂದ ನನ್ನಲ್ಲಿ ಬಂದೆ? ಮತ್ತೆ ನಿನ್ನ ಗರ್ತಿತ್ವವನ್ನು ವಿವರಿಸಲು ಹೇಳಲು ಬಂದಿರುವೆಯಾ?
ಛೇ ಛೇ, ಹಾಗೇನಿಲ್ಲ. ನಿಮ್ಗೋಸ್ಕರ ನಾನು ಎಷ್ಟೊಂದು ಕಷ್ಟ ಪಡ್ತಾ ಇದ್ದೀನಿ, ನಿಮ್ಗೇನಾದ್ರೂ ಗೊತ್ತಾ? ಒಂದೇ ಒಂದು ಸಾರಿ ನನ್ನನ್ನು ಪ್ರೀತಿಸುವುದು ಬೇಡ?
ಲಕ್ಷ್ಮಿ, ಪ್ರೀತಿ ಎಂಬುದೇ ನನಗೆ ಗೊತ್ತಿಲ್ಲ. ನಾನು ನಿನ್ನನ್ನು ಪ್ರೀತಿಸುವುದಿಲ್ಲ. ಒಂದು ವೇಳೆ ಪ್ರೀತಿಸಿದೆ ಆದರೆ ಆಕಾಶಕ್ಕೆ ಆಸರೆ ಕೊಟ್ಟಂತೆ. ಏ ಹೊಲಸಿಯನ್ನೇ, ಸುಮ್ಮನೆ ನನ್ನನ್ನು ಕಾಡಬೇಡ, ಕಂಡು ಹೋಗು.
ನಿಂತ್ಕೊಳ್ಳಿ. ನನ್ನ ಪ್ರೀತಿ ನಿಮ್ಗೆ ಬೇಡವಾದ್ರೆ ನಾನು ಏಕೆ ಭೂಮಿಯಲ್ಲಿ ಬದುಕಬೇಕು? ನಾನೇ ನಾನು ಪ್ರೀತಿಸುವುದು ಬೇಡ ಅಂದ ಮೇಲೆ ನಾನ್ ಬದುಕಬಾರ್ದು, ನಾನ್ ಸಾಯ್ಲೇಬೇಕು.
ಲಕ್ಷ್ಮಿ, ನೀನೇನು ಮಾಡುತ್ತಿರುವೆ?
ಇಲ್ಲ, ನಾನ್ ಸಾಯ್ಬೇಕು. ನನ್ನನ್ನು ಹಿಡಿಯಲು ಬಂದ್ರೆ ಖಂಡಿತವಾಗ್ಲೂ ನಾನು ಸಾಯ್ತೀನಿ.
ನಾನಿರುವರೆಗೂ ನೀನು ಸಾಯಬಾರದು ಲಕ್ಷ್ಮಿ.
ಮಹೇಂದ್ರ, ಈ ಮಾತು ನಿಜವೇ?
ನಿಜ ಲಕ್ಷ್ಮಿ, ನಿಜ. ನಾನೆಂದಿಗೂ ನಿನ್ನನ್ನು ಬಿಟ್ಟಿರಲಾರೆ. ನೀನೇ ನನ್ನ ಬಾಳ ಸಂಗಾತಿ.
ಇವತ್ತು ನಿಮ್ಮ ಮನಸ್ಸು ಒಪ್ಪಿತಲ್ಲ, ನಿಜವಾಗ್ಲೂ ನಾನೇ ಭಾಗ್ಯವಂತಳು. I love Mahendra, I love you.
ಆ ಕತ್ತಲು ಕೈಯುವ ಸಂಜೆಯಲ್ಲಿ ಬೆತ್ತಲೆಯ ಭಾವನೆಗಳನ್ನು ತಂದು ಹೃದಯ ಪಲ್ಲವಿ ಸಾಹಿತ್ಯದೊಂದಿಗೆ ಆ ಕವಿ ರಚಿಸಿರುವ ಈ ನಾಟಕದಲ್ಲಿ ಆ ಕವಿಯನ್ನು ಸಂತೋಷಗೊಳಿಸಬೇಕಾದರೆ ನಾವೇನು ಮಾಡಬೇಕು ಲಕ್ಷ್ಮಿ?
ಏನ್ ಮಾಡ್ಬೇಕಾ? ಮಧು ಹೀರೋ ದುಂಬೆಯಂತೆ ಹಾರಾಡುವ ಹಕ್ಕಿ ಪಕ್ಷಿಗಳಂತೆ ನಾವಿಬ್ರು ಸೇರಿ ಹಾಡುತ್ತಾ ಕುಣಿಯುತ್ತಾ ನಲಿದಾಡೋಣ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ.
ನನಗ ದೈವ ನಿನ್ನ ಪಡೆದನಲ್ಲಿ, ನನಗಾಗಿ ಆ ದೈವ ನಿನ್ನ ಪಡೆದನಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಲಾ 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 ಹೇ ಲಾ ಲಾ ಲಾ.
ಲಕ್ಷ್ಮಿ, ನಾನು ದುಡುಕಿ ನಡೆದ ತಪ್ಪಿನ ನಿನ್ನ ರೇಪ್ ಮಾಡಿದ ತಪ್ಪಿಗೆ ನನಗೆಂತ ಶಿಕ್ಷೆ ಆಯಿತು. ಹೆಣ್ಣೆಂದರೆ ಆಗದ ನನ್ನ ಮನ ನಿನ್ನನ್ನೇ ಬಯಸಿತಲ್ಲ, ಇದೇ ಶಿಕ್ಷೆ.
ಹದಿನೆಂಟು ವರ್ಷ ಗತಿಸಿದ್ರು ನನ್ನನ್ನು ಮುಟ್ಟೋ ಗಂಡು ಯಾರೂ ಇದ್ದಿದ್ದಿಲ್ಲ ಅಂದಾಗ ನೀವು ನನ್ನನ್ನು ಗೆದ್ದು ಬಿಟ್ರಿ.
ಗೆದ್ದು ಬಿಟ್ಟೆ. ಗುಲಾಬಿಯು ಮೆಚ್ಚುತ್ತದೆ ಎಂದನ್ನು ಅದನ್ನು ತಪ್ಪಿಕೊಂಡು ಮುದ್ದಾಡಲು ಹೋದರೆ ಅದರಲ್ಲಿರುವ ಮುಳ್ಳುಗಳು ಚುಚ್ಚುತ್ತವೆ ಎನ್ನುವುದನ್ನು ಮಾತ್ರ ಮರೆಯಬೇಡ.
ಮಹೇಂದ್ರ, ನಮ್ಗೆ ಬೇಕಾಗಿರೋದು ಹೂ, ಮುಳ್ಳಲ್ಲ.
ಓಕೆ ಲಕ್ಷ್ಮಿ, ಹಾಗಾದರೆ ಹೋಗೋಣ ಬಾ.
ಮಹೇಂದ್ರ, ನೀನು ಯಾರೆಂಬುದು ಗೊತ್ತಾ? ನಿನಗೆ ಎಲ್ಲಿ ಗೊತ್ತಾಗಬೇಕು? ನಾ ಸಾಕಿದ ನಾಯಿ ನನ್ನ ಸರಿಸಮಾನ,
Welcome Rao Bahadur, welcome.
ನಾ ಸಾಕಿದ ನಾಯಿ ನನ್ನ ಸರಿಸಮಾನ ಒಂದು ಸಲಿಗೆ ಕೊಟ್ಟಿದ್ದು ನಂದ ತಪ್ಪು. ಉಂಡ ಮನೆಗೆ ದ್ರೋಹ ಬಗೆಯಲು ಲುಚ್ಚ.
ಏಯ್ ಬಚ್ಚ, ಯಾರೋ ಲೊಚ್ಚ? ಸಾಕಿದ ನಾಯಿ ಯಾರು? ಉಂಡ ಮನೆಗೆ ದ್ರೋಹ ಬಗೆದವರು ಯಾರು?
ಮತ್ತಾರು? ನಿಮ್ಮಪ್ಪ.
ನಮ್ಮಪ್ಪನ ನೆನಪು ತರಬೇಡ ರಾವ್ ಬಹದ್ದೂರ್. ನಾನೇನು ತಪ್ಪು ಮಾಡಲು ನಿನ್ನ ಹೆಂಡತಿಯನ್ನಾಗಲಿ, ನಿನ್ನ ತಂಗಿಯನ್ನಾಗಲಿ, ನಿನ್ನ ಕುಟುಂಬಸ್ಥರನ್ನಾಗಿ ಮೋಹಿಸಿಲ್ಲ.
ಇಲ್ಲಿ ನಿಂತವರು ಯಾರೆಂದು ತಿದ್ರು ಲೇ ಮಂಕಿ?
ಆ
ಇವಳು ನನ್ನ ತಂಗಿಲೇ.
ಹಾ, ಇವಳು ನಿನ್ನ ತಂಗಿ. ಹಾಗಾದರೆ ಮೋಸವಾಯಿತು ರಾವ್ ಬಹದ್ದೂರ್, ಮೋಸವಾಯಿತು. ಈ ವಿಷಯ ನನಗೆ ಗೊತ್ತಿರಲಿಲ್ಲ. I am very sorry.
ಅಣ್ಣ, ನೀನು ತಿಳ್ಕೊಂಡ್ರ ಹಾಗೆ ನಾವೇನು ತಪ್ಪು ಮಾಡಿಲ್ಲ. ನೀನು ತಪ್ಪು ತಿಳಿದುಕೊಂಡಿರುವೆ.
ಲೇ ಕಾಮಿನಿ, ಕಲೀಲಿಕ್ಕೆ ಹೋಗಂದರೆ ಛಲ ತೀರಿಸಬೇಕೆಂದು ಚಕ್ಕಂದ ಆಡಲು ಬಂದ್ರಿವೆಯ ಹೆಮ್ಮರಿ.
ಇಲ್ಲಣ್ಣ, ನಾನೇನು ತಪ್ಪು ಮಾಡಿಲ್ಲ. ಈ ಮಹೇಂದ್ರನೇ ನನ್ನ ನಡವಳಿಕೆಲ್ಲ ದಾರಿ ತಪ್ಪಿಸಿದ.
ಹೆಜ್ಜೆ ಹೆಜ್ಜೆಯನ್ನು ಮುಂದಿಟ್ಟರೆ ಬೆಂಕಿಯನ್ನು ಮುಟ್ಟಿದ್ರೆ ಸುಡದೇ ಇರುತ್ತದೆ. ಬೆಂಕಿ ಅನ್ನೋದು ಗೊತ್ತಿದ್ದು ನಾ ಮುಟ್ಟಿ ಮೈ ಸುಟ್ಟಿಕೊಂಡೆ. ಈಗೇನು ಮಾಡಬೇಕು? ಇವನನ್ನು ಕೊಲೆ ಮಾಡಿದರೆ ನನ್ನ ಜೀವನದ ಗುರಿ ಮುಟ್ಟಲು ಸಾಧ್ಯವಿಲ್ಲ. ಸುಮ್ಮನಿದ್ದರೆ ಮರ್ಯಾದೆ. ಛೆ! ಹಾ, ನನ್ನ ಕೆಲಸ ಮುಗಿಯುವವರೆಗೂ ಇವನಿಗೆ ಏನು ಮಾಡಬಾರದು. ನಂತರ ನೋಡಿದರಾಯ್ತು. ಲಕ್ಷ್ಮಿ, ಮನೆಗೆ ನಡೆ. ಮಹೇಂದ್ರ, ಸಿಟ್ಟು ತಡೆಯದೆ ಬಾಯಿಗೆ ಬಂದಂತೆ ಮಾತನಾಡಬಿಟ್ಟೆ. ಬಾಂಬೆಯಿಂದ ಆರಾಮ ಬಂದಿದೆ ತಾನೆ? ಹಣ ಇಟ್ಟು ತಂದಿರುವೆ?
ರಾಬಾದೂರ್ ಟೆನ್ ಲ್ಯಾಕ್ ಇದೆ, ಇದಕ್ಕೂ ನಾನು ಬರ್ತೇನೆ.
ಲುಚ್ಚ, ಏಕೆ ನಿನಗೆ ಮನಸ್ಸಿಗೆ ನೋವಾಯ್ತಾ? ನೀನಾಗೆ ಹೊರಡುವುದು ಸಾಧ್ಯ ಇಲ್ಲ. ನಾನಾಗೆ ನೀನು ತಿರುಗಿ ಬರೋ ಸ್ಥಳಕ್ಕೆ ಕಳಿಸುವೆ. <laughs>
ಅಲ್ಲ, ನಾನ್ ನೋಡಿದ್ರ ಮನ್ಯಾಗ ಕೆಲ್ಸ ಮಾಡ್ಕೊಂಡ ಅಡಿಗೆ ಮಾಡ್ಕೊಂಡ್ ಕುಂತ್ರ ಆ ಗೌಡದಾನಲ್ರಿ ನನ್ನ ಮೇಲೆ ಕಣ್ಣು ಹಾಕಿ ನನಗ ಬರ್ತಾನ ರೇಪ್ ಮಾಡಾಕ. ಬರ್ಲಿ ಅವನವನು. ಅಲ್ರಿ, ನಮ್ಮಂತ ಬಡು ಹೆಣ್ಮಕ್ಳ ಮೇಲೆ ಕಣ್ಣು ಹಾಕೋದ ಬಿಟ್ಟಿನೇ ನಾನು. ಚಾಕ ತಗೊಂಡ್ ತಿವ್ಯಾಕ ಹೋಗಿ ನೋಡ್ರಿ ನಾನು. ಅದಕ್ಕ ಮನೆ ಬಿಟ್ಟು ಹೊರಗಾಕ್ಯಾನ. ನಾ ಎಲ್ಲಿ ಅಂತ ಹೋಗ್ಬೇಕೀಗ? ಯಾರು ಇಟ್ಕೊರಿ. ಅಯ್ಯಯ್ಯ.
ಯಾರಮ್ಮ ನೀನು? ಯಾರನ್ನು ಬೈತಿರುವೆ?
ಅದರ್ಲ, ನಾ ಆ ಗೌಡ ಮನ್ಯಾಗ ಕೆಲ್ಸಕ್ಕೆ ಇದ್ನಲ್ರಿ, ಆ ಗೌಡನ ಭಯಕ್ ಹತ್ತೀನ್ರಿ ನಾನು.
ಲೇ ಚಕ್ರವರ್ತಿ,
ಅದನಲ್ರಿ ಆ ಗೌಡ ಕೆಲ್ಸಕ್ಕಂತ ನಾನು ಇಟ್ಕೊಂಡ ನನ್ನ ಮೇಲೆ ಕೈ ಹಾಕಿ ನನ್ನ ರೇಪ್ ಮಾಡಕ್ ಬಂದನ್ರಿ.
ಲೇ ಚಕ್ರವರ್ತಿ, ಬಡ ಬಗ್ಗರ ಸಂಸಾರವನ್ನೇ ಸುಟ್ಟಿದಲ್ಲದೆ ಬಡ ನಿಲ್ಲಿಸಲು ಹಾಳು ಮಾಡ್ತೀಯ ಮಗಳೇ? ನಿನಗಿನ್ನು ಉಳಗಾಲವಿಲ್ಲ. ಅತಿ ಸಮೀಪದಲ್ಲೇ ಬರ್ತದೆ ನಿನ್ನ ದಿನ ಕರ್ಮ.
ನೋಡ್ರಿ, ಅವ್ ರೇಪ್ ಮಾಡಕ್ ಬಂದಾನಂತ ನಾನು ಶಾಕುಲಿ ಸುಚ್ಚಾಕ್ ಹೋದನ್ರಿ. ಅದಕ್ಕಾಗಿ ನನ್ನ ಮನೆ ಬಿಟ್ಟ ಹೊರಗ ಹಾಕ್ಯಾನ್ರಿ. ನಾ ಇನ್ ಎಲ್ಲಿ ಹೋಗ್ಲಿ? ನಾ ಏನ್ ಕೆಲ್ಸ ಮಾಡ್ಲಿ? ನನ್ ಯಾರು ಕರ್ಕೊಂಡ್ ಹೋಗ್ತಾರ?
ನೋಡಮ್ಮ, ನಿನಗೆ ನಿನ್ನವರು ಅನ್ನೋರು ಯಾರಾದರೂ ಇದ್ದಾರೆ?
ಎಲ್ಲಾರು ಇದ್ರಿ ಆಕ್ಸಿಡೆಂಟ್ನಾಗ ಎಲ್ಲಾರು ಒಮ್ಮೆ ತೀರ್ ಹೋಗ್ಯಾರ್ರಿ. ಈಗ ಯಾರ್ರಿ ನನ್ನ ಗತಿ? ಅಯ್ಯಯ್ಯ.
ನೋಡಮ್ಮ, ನನಗೆ ತಂಗಿ ಇಲ್ಲ, ಈಗ ನೀನೇ ನನ್ನ ತಂಗಿ ಅಂತ ತಿಳಿಯಲಿ.
ಹಾ ಹೌದ್ರ? ಯವ್ವಾ ದೇವ್ರಿ, ನಂದೆಂತ ನಸೀಬ್ರಿ. ದಿಕ್ಕಿಲ್ಲದ ಹೆಣ್ಣಿಗೆ ಅಣ್ಣನ ಇಂಥ ಬಂಗಾರ ಅಂತ ಅನ್ನ ಸಿಕ್ಕನಲ್ಲ. ಆಯ್ತಣ್ಣ, ನೀನೇ ನನ್ನ ಪಾಲಿನ ದೇವರು.
ತಂಗಿ, ತಂಗ ತಂಗಿನಿಲ್ಲ ಅಕ್ಕನಿಲ್ಲ, ಈಗ ನೀನೇ ನನ್ನ ಅಕ್ಕ ತಂಗಿ.
ಹೌದಣ್ಣ, ಆಯ್ತಣ್ಣ, ನೀ ಇಷ್ಟು ಧೈರ್ಯ ಕೊಟ್ಟ ಮೇಲೆ ನಾನು ಅಲ್ಲಿ ಅಂತೀನಿ. ನನ್ನ ಈ ಬಡಪಾಯಿಗೆ ಸಿಕ್ಕವನೇ ದೇವ್ರು, ನೀನೇ ನನ್ನ ಅಣ್ಣನ.
ತಂಗಿ, ಆ ಚಕ್ರವರ್ತಿ ವಿಷಯ ನಿನಗೆ ಗೊತ್ತೇನಮ್ಮ?
ಅಯ್ಯೋ, ಅವಂದಷ್ಟ ಅಲ್ರಿ, ಅವ್ರ ಅಪ್ಪಂದು ವಿಷಯ ಗೊತ್ತೈತಿ ಅಣ್ಣ ನನಗ. ನೋಡ, ನಿಮ್ ತಂಗಿಗೆಲ್ಲ ಹೆಂಗ ಗೊತ್ತೈತಿ, ನಾ ಎಲ್ಲ ಹೆಂಗ್ ಹೇಳ್ತೀನಿ ಅಂತ ನೋಡಕತ್ತ.
ತಂಗಿ, ನಾನು ನಿನ್ನೊಂದು ಸ್ವಂತ ಮನೆ ಮಾಡಿ ಇಡುವೆ, ನೀನು ಸಂಶಯ ಪಡಬೇಡಮ್ಮ.
ಆಯ್ತಣ್ಣ, ನೀ ಇಷ್ಟು ಧೈರ್ಯ ಕೊಟ್ಮೇಲ ನಾ ಯಾಕ ಅವನವನು ಖುಷಿನ ಖುಷಿ ನೋಡ. ನೀನ್ ಏನಣ್ಣ ಇದು?
ನನ್ನ ತಂಗಿಗೆ ಈ ಬಡ ಅನ್ನ ತಂದಿರುವ ಚಿನ್ನದ ಸರಾ ತಂಗಿ.
ಚಂದ ಐತಳ. ಅಯ್ಯಯ್ಯೋ, ನಮ್ಮ ಅಣ್ಣ, ನನ್ ಮುದ್ದು ಅಣ್ಣ.
ತಂಗಿ,
ಆ ಗೋಡಂಬ್ನ್ಯಾಗಿದ್ರ ಇದ ಸಿಗ್ತಿತ್ತ ನನ್ನ ಹಣೆ ಬರ್ಕ ಇಲ್ಲ. ಆಯ್ತಣ್ಣ, ಹಂಗಾದ್ರ ಇನ್ನೂ ಸ್ವಲ್ಪ ಏನೇನ್ ಐತ್ ನೋಡು, ಎಲ್ಲ ತಲಿ ಒಳಗ್ ಹಾಕೊಂಡ್ ತುಂಬ್ಕೊಂಡ್ ಬರ್ತೀನಿ ಅಂತ. ನಾನ್ ಬರ್ಲೇನ?
ತಂಗಿ, ಆ ಗಿಡದ ಮೇಲೆ ಕುಳಿತು ಎಲ್ಲಾ ವಿಷಯ ತಿಳಿಸುತ್ತೇನೆ, ಬಾರಮ್ಮ ಹೋಗೋಣ.
ಹ್ಮ್ ಹಾ ಆಯ್ತಣ್ಣ, ನಾ ಎಲ್ಲಾ ವಿಷಯ ತಿಳಿಸಿ ಹೇಳ್ತೀನಿ ಅಂತ. ಬಾ ಅಣ್ಣ, ಹೋಗೋಣ.